ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಬಾಗಲಕೋಟೆ ನವನಗರದಲ್ಲಿ ಮೂವತ್ನಾಲ್ಕನೇ ಸೆಕ್ಟರ್ ಜಿಯೇಶ್ವರ ಗುಡಿ ಹತ್ತಿರ ಅತ್ಯಂತ ವಿಜೃಂಭಣೆಯಿಂದ ಧ್ವಜಾರೋಹಣೆಯನ್ನ ಮಾಡ್ತಾ ಇದ್ದೀವಿ. ಇದು ಬಾಗಲಕೋಟೆ ನವನಗರದಲ್ಲಿ ಒಂದು ದೇಶದ ಅಭಿಮಾನವನ್ನ ಪ್ರತಿಯೊಬ್ಬ ಯುವಕರಲ್ಲಿ ಬರಲಿ ಅನ್ನುವಂತಕ್ಕಂಥ ಉದ್ದೇಶದಿಂದ ಕಳೆದ ಮೂವತ್ತೈದು ವರ್ಷಗಳಿಂದ ನಮ್ಮ ವೈಷ್ಣೋದೇವಿ ಕ್ರಿಶ್ಚಿಯನ್ ಮತ್ತು ಮೊದಲು ಶಬರೀಶ್ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಈಗ ಈ ಒಂದು ಮಧ್ಯರಾತ್ರಿ ಧ್ವಜಾರೋಹಣೆಯಲ್ಲಿ ಅನೇಕ ಮಕ್ಕಳನ್ನ ಅವರ ತಂದೆ ತಾಯಿ ಪಾಲಕರೆಲ್ಲ ಕರ್ಕೊಂಬಂದು ಭಾರತದ ಒಂದು ವೈಭವವನ್ನ ತೋರಿಸ್ಲಿಕ್ಕೆ ಕರ್ಕೊಂಬರ್ತಾರೆ. ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಇದರಲ್ಲಿ ಸಂದೀಪ್ ಉನ್ನಿಕೃಷ್ಣನ್ ತಂದೆ ತಾಯಿ ಅಂತವರು, ಕರ್ಕರೆ ಅಂತವರು, ಅನೇಕ ಜನ ಸಿಯಾಚಿನದ ಮಹಾದೇವ್ ಕೊಪ್ಪದ ಅಂತರ ಕುಟುಂಬಗಳು ಬಂದು ಹೋಗಿದ್ದಾವೆ. ಮತ್ತು ಈ ಸಾರಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ವೇಷಭೂಷಣದ ಜೊತೆಗೆ ಅವರ ಆಶಯ ಅಂಬೇಡ್ಕರ್ ಅವರನ್ನೇ ಪ್ರತಿರೂಪ ವ್ಯಕ್ತಿ ನಮ್ಮ ಪುನಾದ ಅಶೋಕ ನಗರಿಯವರು ಕೂಡ ಬರ್ತಾ ಇದ್ದಾರೆ. ಈ ಸಾರಿ ಪ್ರತಿ ವರ್ಷ ಅನೇಕ ರಾಜಕಾರಣಿಗಳು, ಎಲ್ಲ ಸ್ವಾಮೀಜಿಯವರು ಇಲ್ಲಿ ಬಂದು ಹೋಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಬಾಗಲಕೋಟೆ ವಿದ್ಯಾಗಿರಿ ನವನಗರದಲ್ಲಿ ಈ ಒಂದು ರಾತ್ರಿ ಎಂಟು ಗಂಟೆಗೆ ಇಲ್ಲಿ ಕೊಡೋಕೆ ಜಾಗ ಇರೋದಿಲ್ಲ. ಕೆಲವು ಮಂದಿ ತಿಳ್ಕೊಳ್ತಾ ಇರ್ತಾರೆ ಧ್ವಜಾರೋಹಣೆ ಅಂತಂದ್ರೆ ನಾಲ್ಕು ಮಂದಿ ಹಾರಿಸ್ತಾರೆ, ಮನೆಗೆ ಹೋಗ್ತಾರಂತ. ಇಲ್ಲೇ ಬಂದ ಮೇಲೇನೆ ಇಲ್ಲಿ ಗೊತ್ತಾಗೋದು. ಈ ಸಾರಿ ನಮ್ಮ ಸಂಸದರಾದಂತಕ್ಕಂಥ ಪಿ ಸಿ ಗದ್ದಿಗೌಡವ್ರ ಕಡೆಯಿಂದ ನಾವು ಧ್ವಜಾರೋಹಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಪಿ ಎಚ್ ಪೂಜಾರ್ ಶಾಸಕರಾದಂತಕ್ಕಂಥ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ನಮ್ಮ ಸಿನಿಮಾ ತಂಡದವ್ರು ಕೂಡ ಬರ್ತಾ ಇದ್ದಾರೆ, ಕಂಗುಲಾಬಿ ತಂಡದವರು ಮತ್ತು ಟೆನ್ನಿಸ್ ಕೃಷ್ಣ ಹಾಸ್ಯ ನಟರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟಾರೆ ಇದೊಂದು ಕಾರ್ಯಕ್ರಮ ಆ, ಯಶಸ್ವಿ ಆಗಲಿಕ್ಕೆ ನೀವು ಮಂತ ಚಲನ್ಗಳು ಮತ್ತು ಪತ್ರಿಕಾ ಮಾಧ್ಯಮದವರು ಕೂಡ ಕಾರಣ. ನಿಮ್ಮ ಮುಖಾಂತರ ನಾನು ಆ, ನಿಮ್ಮ ಚಾನಲ್ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಾಳೆ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಧ್ವಜಾರೋಹಣಕ್ಕೆ ತಾವು ಕೂಡ ಹೆಚ್ಚು ಹೆಚ್ಚು ಮಕ್ಕಳ ಜೊತೆಗೆ ಬಂದು ದೇಶದ ಅಭಿಮಾನಿಯಲ್ಲಿ ಪಾಲ್ಗೋಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.